ಹಸಿರು ಕೊಂಬೆಗಳ ನಡುವೆ ಜ್ಞಾನದ ಉಸಿರು, ಹೊಂಗೆ ಮರದ ತಂಪಿನಲ್ಲಿ ತೂಗು ತೊಟ್ಟಿಲ ಪಾಠಶಾಲೆ, ಕುತೂಹಲ ಕೆರಳಿಸುವ ಶಾಲಾ ಆವರಣದ ಗುಹೆ. ಇಂತಹ ಪರಿಸರ ನಿರ್ಮಾಣವಾಗಿರೋದು ಸರ್ಕಾರಿ ಶಾಲೆಯಲ್ಲಿ. ಅದು ಕೂಡ ಇದನ್ನೆಲ್ಲ ಮಾಡಿರೋದು ಅದೇ ಶಾಲೆಯ ಶಿಕ್ಷಕ. ಇಂತಹ ಅದ್ಭುತ ಲೋಕದಂತಹ ಸರ್ಕಾರಿ ಶಾಲೆ ಎಲ್ಲಿರೋದು ಅಂತೀರಾ? ಈ ಸ್ಟೋರಿ ನೋಡಿ. ಈ ಶಿಕ್ಷಕನಿಗೆ ರಜೆಯೇ ಇಲ್ಲ, ತಿಳಿಯದ ಕಸುಬೇ ಇಲ್ಲ, ಸಮಯದ ಪರಿವೇ ಇಲ್ಲ. ತಮಗೆ ಸಮಯವೇ ಸಿಗೋದಿಲ್ಲ ಎನ್ನುವ ಶಿಕ್ಷಕರಿಗೆ ಈತ ಮಾದರಿ. ಇಂತಹ ಮಾದರಿ ಶಿಕ್ಷಕ ಸರ್ಕಾರಿ ಶಾಲೆಯಲ್ಲಿ ನಿರ್ಮಿಸಿರೋ ಅದ್ಭುತ ಲೋಕ ಇರೋದು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಮುಳ್ಳೂರು ಗ್ರಾಮದಲ್ಲಿ.
ಕೇಂದ್ರದಿಂದ ಪರಿಧಿಗೆ ಎಳೆದಿರುವಂತ ರೇಖೆನ ನಾವು ತ್ರಿಜ್ಯ ಅಂತ ಹೇಳೋದು. ಇದೇನಿದು? ತ್ರಿಜ್ಯ. ವೃತ್ತ ಕೇಂದ್ರದಿಂದ ಯಾವ್ದಕ್ಕೆ ಎಳೆದಿದ್ದೀವಿ? ಪರಿಧಿಗೆ. ವೃತ್ತ ಕೇಂದ್ರದಿಂದ ಪರಿಧಿಗೆ ಎಳೆದಿರೋದು ಯಾವುದು? ತ್ರಿಜ್ಯ.
ಈ ಕುಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗೆ ರಸ್ತೆಯೇ ಸರಿಯಿಲ್ಲ. ಹೇಗೋ ಹರಸಾಹಸ ಪಟ್ಟು ಈ ಶಾಲೆಯ ಆವರಣ ಪ್ರವೇಶಿಸಿದ್ರೆ ಪಟ್ಟ ಆಯಾಸವೆಲ್ಲ ಮರೆತು ಯಾವುದೋ ಅಚ್ಚರಿಯ ಲೋಕಕ್ಕೆ ಪ್ರವೇಶಿಸಿದಂತಾಗುತ್ತೆ. ಶಿಕ್ಷಣದ ಜೊತೆಗೆ ರೋಚಕ ಅನುಭವಗಳನ್ನ ನೀಡುವ ಈ ಶಾಲೆ ಕಲಿಕೆ, ಸಾಹಸ, ಸೃಜನಶೀಲತೆ, ಪ್ರಕೃತಿ ಪ್ರೇಮವನ್ನ ಮೇಳೈಸಿದ ಹೊಸ ಅನುಭವವನ್ನ ನೀಡುತ್ತೆ. ಈ ಹಿಂದೆ zip line, rope walk, swimming pool, ಮೃಗಾಲಯ ನಿರ್ಮಿಸಿ ಗಮನ ಸೆಳೆದಿದ್ದ ಮುಳ್ಳೂರಿನ ಈ ಸ್ಥಳೀಯ ಸರ್ಕಾರಿ ಶಾಲೆ ಇದೀಗ ಮತ್ತೆ ಎಲ್ಲರ ಗಮನ ತನ್ನತ್ತ ಸೆಳೆದಿದೆ. ಇದು ಕೇವಲ ಪಾಠ ಕಲಿಸುವ ಸ್ಥಳವಲ್ಲ, ಮಕ್ಕಳ ಸಾಹಸ ಮನೋಭಾವವನ್ನ ಉತ್ತೇಜಿಸುವ ಭಯಾನಕ ಗುಹೆ ಹಾಗೂ ಹೊಂಗೆ ಮರದ ಮೇಲಿರುವ 20 ಅಡಿ ಎತ್ತರದ ತೂಗು ತೊಟ್ಟಿಲ ಪಾಠಶಾಲೆ ಈಗ ವಿದ್ಯಾರ್ಥಿಗಳ ಕುತೂಹಲದ ಕೇಂದ್ರವಾಗಿ ಮಾರ್ಪಟ್ಟಿದೆ. ಬೇಸಿಗೆ ಮತ್ತು ಮಳೆ ರಜೆಯ ಸಮಯದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಸತೀಶ ಸಿಎಸ್ ಅವರು ತಮ್ಮದೇ ಕೈಯಿಂದ ಸುಮಾರು 70,000 ವೆಚ್ಚದಲ್ಲಿ ತಾವೇ ಸ್ವತಃ ಈ ಒಂದು ವಿಶಿಷ್ಟ ಆಕರ್ಷಣೆಗಳನ್ನು ನಿರ್ಮಿಸಿದ್ದಾರೆ. ಶಾಲಾ ಆವರಣ ಪ್ರವೇಶಿಸಿದಂತೆ ನಮಗೆ ಭಯಾನಕ ಗುಹೆಯೊಂದು ಎದುರಾಗುತ್ತೆ. ಹೆದರಿಕೆಯಿಂದಲೇ ಒಳಗೆ ಹೊಕ್ಕರೆ ಬೆಳಕು, ನೆರಳು, ಬಾವಲಿಗಳು, ಜೇಡರ ಬಲೆಗಳು, ಅಸ್ಥಿಪಂಜರಗಳು, ಸ್ಮಾರಕಗಳು, ಇತಿಹಾಸದ ಪಳೆಯುಳಿಕೆಗಳು, ಅಚ್ಚರಿ ಮೂಡಿಸುವಂತಹ ಶಬ್ದಗಳು, ಕೃತಕ ಪ್ರಾಣಿಗಳ ಮಾದರಿಗಳು ಮಕ್ಕಳಿಗೆ ಸಾಹಸದ ರೋಮಾಂಚನ ನೀಡುತ್ತೆ.
ಗುಹೆಯು ಕೊನೆಯಾಗ್ತಾ ಇದ್ದಂತೆ ಆಕಾಶಕ್ಕೆ ಏರುವಂತೆ ಮೆಟ್ಟಿಲುಗಳು ಗೋಚರವಾಗುತ್ತೆ. ಒಂದೊಂದು ಮೆಟ್ಟಿಲೇರುತ್ತಾ ಹೋದಂತೆ ಸುಮಾರು 20 ಅಡಿ ಎತ್ತರದಲ್ಲಿ ಮಕ್ಕಳ ಕಣ್ಣು ಮರದ ಮೇಲಿರುವಂತಹ ತೂಗುತೊಟ್ಟಿಲ ಪಾಠಶಾಲೆಯ ಕಡೆ ತಿರುಗುತ್ತೆ. ಅಲ್ಲಿ ಗಾಳಿ ತಟ್ಟುವಂತಹ ಶಬ್ದದ ನಡುವೆ ಪ್ರಕೃತಿಯ ಮಡಿಲಲ್ಲೇ ಪುಟ್ಟ ಪುಟ್ಟ ಮಕ್ಕಳು ತಮ್ಮ ನೆಚ್ಚಿನ ಶಿಕ್ಷಕರನ್ನ ಸುತ್ತುವರೆದು ಪ್ರಾಣಿ ಪಕ್ಷಿಗಳ ಇಂಚರದೊಂದಿಗೆ ಪ್ರಕೃತಿಯ ಮಡಿಲಲ್ಲೇ ಪಾಠ ಕಲಿಯುವಂತಹ ದೃಶ್ಯ ಮನಸ್ಸಿಗೆ ಮುದ ನೀಡುತ್ತೆ. ಇಲ್ಲಿನ ವಿವಿಧ ಕೀಟಗಳ, ಪಕ್ಷಿಗಳ ಗೂಡುಗಳು, ಹೂವುಗಳು ಕೂಡ ತೊಟ್ಟಿಲ ರಮ್ಯತೆಯನ್ನ ಹೆಚ್ಚಿಸುತ್ತೆ.
ಎಷ್ಟು ಜನ ಆದ್ರೂ ತುಂಬೋದು. ಇನ್ನು ಕೇಳಿಲ್ಲ ನಾನು. ಹೊಗೆಯನ್ನು ಉಗುಳುತ್ತಾ ಓಡುವೆ ನಾನು, ನನ್ನಯ ಹೆಸರು ಹೇಳು ನೀನು. ಹೊಗೆಯನ್ನು ಉಗುಳುತ್ತಾ ಓಡೋದು ಬಂಡಿ ಮೂಲಕ ಯಾವುದು? ರೈಲು.
ಮತ್ತೊಂದು ವಿಶೇಷವೇನೆಂದರೆ ಇದನ್ನ ನಿರ್ಮಿಸಿದವರು ಯಾರೋ ಗಾರೆಯವರು, ಮೇಸ್ತ್ರಿಯವರು, ವೆಲ್ಡ್ರೋ, ಇಂಜಿನಿಯರೋ ಅಲ್ಲ, ಮುಖ್ಯ ಶಿಕ್ಷಕ ಸತೀಶ್ ಅವರು. ಸ್ವತಃ ವೆಲ್ಡಿಂಗ್, ಗಾರೆ, ಪೇಂಟ್ ಎಲ್ಲವನ್ನೂ ಕೂಡ ತಾವೇ ತಯಾರು ಮಾಡ್ತಾರೆ. ಬೇಸಿಗೆ ಮತ್ತು ಮಳೆಯ ರಜೆಯ ಸಮಯವನ್ನ ಬಳಸಿಕೊಂಡು ತಮ್ಮ ಸ್ವಂತ ಖರ್ಚಿನಿಂದ ಹಗಲು ರಾತ್ರಿ ಎಂಬ ಸಮಯದ ಪರಿವೇ ಇಲ್ಲದೆ ಗುಹೆ ಮತ್ತು ತೂಗುತೊಟ್ಟಿಲ ಪಾಠಶಾಲೆಯನ್ನ ಕಟ್ಟಿದ್ರು.
ತಂತಿ ಬರ್ತೇನೆ ತೇಜು.
ಹಾ, ಪಕ್ಕದ ಇಟ್ಕೊರಡ.
ಹಾ, ಪಕ್ಕದ ಇಟ್ಕೊಡು. ಮಧ್ಯೆ ಮಧ್ಯೆ.
ಆ?
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು. ಇಲ್ಲಿ ಈ ಬೇಸಿಗೆ ರಜೆ ಅವಧಿಯಲ್ಲಿ ಏನು ಹೊಂಗೆ ಮರದ ಮೇಲೆ ತೂಗುತೊಟ್ಟಿಲ ಪಾಠಶಾಲೆ ಅಂತ ಒಂದು ಪಾಠಶಾಲೆಯನ್ನು ಮಾಡಿದ್ದೀವಿ. ಅಂದರೆ ಪರಿಸರದೊಳಗೆ ಮಗು ಕಲಿಯುವ ರೀತಿ. ಅದೇ ರೀತಿ ಮಳೆ ರಜೆಯಲ್ಲಿ ಒಂದು ರಚನೆ ಆದಂತಂದರೆ ಏನು ಭಯಾನಕ ಗುಹೆ. ತೂಗುತೊಟ್ಟಿಲ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳು ಪಾಠ ಏನು ತರಗತಿ ಕೋಣೆಯಿಂದ ಹೊರಬಂದು ಪ್ರಕೃತಿಯ ಮಡಿಲಿನಲ್ಲಿ ಪಾಠವನ್ನು ಕಲಿಯುವ ಹಾಗೆ ಇದನ್ನು ರಚನೆ ಮಾಡಿದ್ದೀವಿ. ಇಲ್ಲಿ ಪ್ರಾಣಿ ಪಕ್ಷಿಗಳ ಆವಾಸಗಳನ್ನು ನಾವು ಗುರುತಿಸುವಂತೆ ಗೂಡುಗಳನ್ನೆಲ್ಲ ರಚನೆ ಮಾಡಿ ಹಾಕಿದ್ದೀವಿ. ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ಏನು ಒಂಥರ ಭಯಭೀತರಾಗಿ ಮೇಲೆ ಹತ್ತುತ್ತಾರೆ. ಅಲ್ಲಿ ಹೋದಾಗ ಒಂದು ರೀತಿಯ ಅನುಭವ ಆಗುತ್ತೆ ಅವರಿಗೆ. ತುಂಬ ಖುಷಿಯಿಂದ ಅಲ್ಲಿ ಕೂತ್ಕೊಂಡು ಪಾಠವನ್ನು ಕೇಳಲಿಕ್ಕೆ ಇದು ಅನುಕೂಲ ಆಗುತ್ತೆ. ಅದೇ ರೀತಿ ಭಯಾನಕ ಗುಹೆ ಅಂದ ತಕ್ಷಣ ಏನು ಇಲ್ಲಿ ಭಯ ಹುಟ್ಟಿಸುವಂಥದ್ದು ಅಂತಲ್ಲ, ಇಲ್ಲಿ ಒಳಭಾಗದಲ್ಲಿ ಏನು ಮಾನವನ ಅಸ್ಥಿಪಂಜರದ ವ್ಯವಸ್ಥೆ ಏನಿದೆ ಅದನ್ನು ತಿಳಿಸುವಂಥದ್ದು. ಆನಂತರ ಹಲವಾರು ಇತಿಹಾಸದ ಸ್ಮಾರಕಗಳನ್ನು ನಾವು ಅಲ್ಲಿ ತೋರಿಸಿ ಮಕ್ಕಳಿಗೆ ಪ್ರವಾಸಿ ತಾಣಗಳನ್ನು ಪರಿಚಯಿಸುವಂಥ ವ್ಯವಸ್ಥೆ ಇದೆ. ಜೇಡರ ಬಲೆಗಳಿದ್ದಾವೆ, ಬಾವಲಿಗಳು, ಹಾವುಗಳು, ಸರೀಸೃಪಗಳು ಇವೆಲ್ಲವನ್ನು ಕೂಡ ಅಲ್ಲಿ ಇಡುವುದರ ಮುಖಾಂತರ ಅವರಿಗೆ ಒಂದು ಮನವರಿಕೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಿಂದ ಮಕ್ಕಳಲ್ಲಿ ಒಂದು ಸೃಜನಾತ್ಮಕತೆ ಬೆಳೆಯುತ್ತದೆ, ಆನಂತರ ಒಂದು ಧೈರ್ಯ, ಆನಂತರ ಪರಿಸರ ಪ್ರೇಮ ಬೆಳೆಸಲಿಕ್ಕೆ ಇದು ಸಹಾಯಕವಾಗಿದೆ. ಇವುಗಳು ಸ್ವತಃ ನಾವೇ ನಿರ್ಮಾಣ ಮಾಡಿದಂಥದ್ದು. ಮಕ್ಕಳು ಕಲಿಕೆಯಲ್ಲಿ ತುಂಬ ಆಸಕ್ತಿಯಿಂದ ಕಲಿಕೆಯಲ್ಲಿ ಇದರಲ್ಲಿ ತೊಡಗಿಸಿಕೊಳ್ತಿರೋದ್ರಿಂದ ಈ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ.
ಈ ಒಂದು ಪುಟ್ಟ ಶಾಲೆಯಲ್ಲಿ ತಂತ್ರಜ್ಞಾನ ಆಧಾರಿತ ಸ್ಮಾರ್ಟ್ ಕ್ಲಾಸ್, ಸುಸಜ್ಜಿತ ಪ್ರಯೋಗಾಲಯ, ಮಕ್ಕಳ ಮನೋಮಟ್ಟಕ್ಕೆ ನಿಲುಕುವಂತಹ ಗ್ರಂಥಾಲಯ, ಪ್ರತಿ ತರಗತಿಯ ಕೋಣೆಗಳು ಸಂಪತ್ಭರಿತವಾಗಿ ಕಲಿಕೆಗೆ ಸಹಾಯವಾಗಿದೆ. ಶಿಕ್ಷಕರು ಹೇಳುವಂತೆ ಇಂತಹ ನೂತನ ಪ್ರಯೋಗಗಳು ಮಕ್ಕಳ ಸೃಜನಾತ್ಮಕತೆ, ಧೈರ್ಯ ಮತ್ತು ಪ್ರಕೃತಿ ಪ್ರೇಮವನ್ನ ಬೆಳೆಸುತ್ತೆ. ಮಕ್ಕಳು ಕಣ್ಣಾಡಿಸುವಂತಹ ಕಡೆಯೆಲ್ಲ ಕಲಿಕೆ ಆಗಬೇಕು. ಮಕ್ಕಳು ನಿರಂತರವಾಗಿ ಯಾವುದಾದರೊಂದು ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಈ ರೀತಿಯ ಕಾರ್ಯಗಳನ್ನ ಮಾಡ್ತಾ ಇದ್ದು, ನನ್ನ ಸಹೋದ್ಯೋಗಿ ಶಿಕ್ಷಕರಾದ ಜಾನ್ ಪಾವ್ಲ್ ಡಿಸೋಜಾ ಮತ್ತು ಶಿಕ್ಷಕಿ ಶೀಲಾ ಅವರ ಸಹಕಾರದಿಂದ ಈ ರೀತಿಯ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದೆ. ಅಂತೆಯೇ ಪೋಷಕರು ಹಾಗೂ ಗ್ರಾಮಸ್ಥರು ಕೂಡ ಈ ಒಂದು ಪ್ರಯತ್ನವನ್ನ ಮೆಚ್ಚಿ ಶಿಕ್ಷಕರ ಶ್ರಮವನ್ನ ಶ್ಲಾಘಿಸಿದ್ದಾರೆ. ಹೀಗೆ ಸರ್ಕಾರಿ ಶಾಲೆಯೊಂದು ಇಷ್ಟೊಂದು ಅರ್ಥಪೂರ್ಣವಾಗಿ ಮತ್ತು ಮಕ್ಕಳನ್ನ ಸೆಳೆಯುವಂತೆ ಮಾರ್ಪಡಿಸಿರುವಂತಹ ಶಿಕ್ಷಕ ಸತೀಶ್ ಅವರ ಕಾರ್ಯಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆ.
ಇಂತಹ ಸರ್ಕಾರಿ ಶಾಲೆ ಮತ್ತು ಇಂತಹ ಶಿಕ್ಷಕ ಮತ್ತೆಲ್ಲೂ ಇಲ್ಲ ಅಂದ್ರೆ ಅತಿಶಯೋಕ್ತಿಯಲ್ಲ.
ಮರದ ಮೇಲಿನ ತೂಗುತೊಟ್ಟಿಲಿನ ಪಾಠಶಾಲೆಯಲ್ಲಿ ಪಾಠ ಓದುವುದೇ ಆಟವಾಡಿದಂತನ್ನಿಸುತ್ತಿತ್ತು. ಜೋರಾಗಿ ಗಾಳಿ ಬಂದು ಬೀಸಿದಾಗ, ಪಕ್ಷಿಗಳ ಕೂಗು ಕೇಳಿದಾಗ ಪುಸ್ತಕದಲ್ಲಿರುವ ಅಕ್ಷರಗಳೇ ಜೀವಂತವಾಗಿ, ಇನ್ನೂ ಜೀವಂತವಾಗಿ ಕಂಡವು. ಮೇಲೆ ಮೇಲೆ ಇದ್ದರೂ ನಮಗೆ ಯಾರಿಗೂ ಭಯವಾಗಲಿಲ್ಲ, ಬದಲಾಗಿ ತುಂಬ ಖುಷಿಯಾಯಿತು. ಸಾಧಾರಣ ಕ್ಲಾಸ್ ರೂಮ್ಗಳು ಸಾಧಾರಣವಾಗಿರುತ್ತದೆ, ಆದರೆ ಈ ಮೇಲುಗಡೆ ಮರದ ಮೇಲಿನ ತೂಗುತೊಟ್ಟಿಲಿನ ಪಾಠಶಾಲೆಯಲ್ಲಿ ಪಾಠ ಕೇಳುವುದೇ ಬಹಳ ರೋಚಕ.
ಕ್ಯಾಮರಾಮನ್ ಚಿತನ್ ಕೌಂಟಿನ್ಯಾ ಜೊತೆ ಲೋಹಿತ್ ಮಾಗುಲುಮನೆ, KODAGU CHANNEL, Madikeri.